ಶೋಷಣೆ ಹಿನ್ನೆಲೆ ಮತ್ತು ಮೋಶೆಯ ಜನನ. ವಿಮೋಚನಕಾಂಡ ಪುಸ್ತಕದಿಂದ ಇಸ್ರಾಯೇಲ್ ಜನರ ಶೋಷಣೆ, ಬಿಡುಗಡೆ ಮತ್ತು ಅವರ ಪ್ರಯಾಣದ ಬಗ್ಗೆ ಕಲಿಯುವಾಗ ಯಾಕೋಬನ ಪ್ರೀತಿಯ ಮಗನಾದಂಥ ಯೋಸೇಫನ ಮೇಲೆ ಆತನ ಸಹೋದರರು ಕೋಪಗೊಂಡು ಅವನನ್ನ ಐಗುಪ್ತ ದೇಶಕ್ಕೆ ಮಾರಿಬಿಡುವವರಾಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕಾಲಾನಂತರ ಕಾನಾನ್ ದೇಶದಲ್ಲಿ ಬರಗಾಲ ಬಂದಾಗ ಆಹಾರಕ್ಕಾಗಿ ಐಗುಪ್ತ ದೇಶಕ್ಕೆ ಹೋದಾಗ ಅಲ್ಲಿ ಯೋಸೇಫನು ಐಗುಪ್ತದಲ್ಲಿ ಎಲ್ಲದರ ಮೇಲೆ ಅಧಿಕಾರಿಯಾಗಿರುವುದನ್ನ ನೋಡಿ ಅವರಿಗೆ ಆಹಾರವನ್ನ ನೀಡಿದ ನಂತರ ಯೋಸೇಫ ಮತ್ತು ಆತನ ಸಹೋದರರು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ನಂತರ ಯೋಸೇಫನು ತನ್ನ ತಂದೆ ತನ್ನ ಸಹೋದರರು ಐಗುಪ್ತದಲ್ಲೇ ನೆಲೆಗೊಳ್ಳುವಂತೆ ಮಾಡುವವನಾಗಿದ್ದಾನೆ. ಹೀಗೆ ಕಾಲಾನಂತರ ಯಾಕೋಬ, ಯೋಸೇಫ ಮತ್ತು ಆತನ ಮಕ್ಕಳು ಎಲ್ಲರೂ ಮರಣ ಹೊಂದುವವರಾಗಿದ್ದಾರೆ. ಆದರೆ ಐಗುಪ್ತದಲ್ಲೇ ನೆಲೆಗೊಂಡಿದ್ದಂತಹ ಇಸ್ರಾಯೇಲ್ ಜನರ ಸಂತತಿ ಅಭಿವೃದ್ಧಿ ಹೊಂದಿ ಐಗುಪ್ತದಲ್ಲೆಲ್ಲ ಹರಡಿಕೊಂಡು ತುಂಬಾ ಬಲಶಾಲಿಗಳಾಗಿದ್ದರು. ಇದನ್ನ ನೋಡಿದಂತಹ ಯೋಸೇಫನನ್ನ ಹರಿಯದ ಅರಸನು ಐಗುಪ್ತ ದೇಶಕ್ಕೆ ಆಡಳಿತಕ್ಕೆ ಬಂದಾಗ ವಿಮೋಚನಕಾಂಡ ಒಂದನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನಗಳನ್ನ ಓದುವುದಾದರೆ, ಅವನು ತನ್ನ ಜನರಿಗೆ, ಇಸ್ರಾಯೇಲರು ನಮ್ಮ ಅಧೀನದಲ್ಲಿರದಷ್ಟು ಬಹಳವಾಗಿಯೂ ಬಲವಾಗಿಯೂ ಇದ್ದಾರೆ. ನೋಡಿರಿ, ನಮಗೆ ಯುದ್ಧವೇನಾದರೂ ಸಂಭವಿಸಿದರೆ ಅವರು ನಮ್ಮ ಶತ್ರುಗಳೊಂದಿಗೆ ಕೂಡಿಕೊಂಡು ನಮಗೆ ವಿರುದ್ಧವಾಗಿ ಕಾದಾಡಿ ದೇಶವನ್ನ ಬಿಟ್ಟು ಹೋದರು. ಅವರು ಅಭಿವೃದ್ಧಿ ಆಗದಂತೆ ನಾವು ಉಪಾಯ ಮಾಡೋಣ ಎಂದು ಹೇಳುವವನಾಗಿದ್ದಾನೆ. ಈ ನಿಟ್ಟಿನಲ್ಲಿ ಇಸ್ರಾಯೇಲ್ ಜನರನ್ನ ಐಗುಪ್ತದಲ್ಲಿ ದಾಸರನ್ನಾಗಿ ಮಾಡಿ ಅವರಿಗೆ ತುಂಬಾ ಕೆಲಸವನ್ನ ನೀಡಿ ಅನೇಕ ಉಗ್ರಾಣ ಪಟ್ಟಣಗಳನ್ನ ನಿರ್ಮಿಸುವಂತೆ ಅವರನ್ನ ಉಪದ್ರವಪಡಿಸಲಾಯಿತು. ಹೀಗೆ ಅವರಿಗೆ ನೀಡಿದ ಕಠಿಣ ಕೆಲಸ ಉಪದ್ರವದ ಮಧ್ಯದಲ್ಲಿಯೂ ಇಸ್ರಾಯೇಲ್ ಜನರ ಸಂತತಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗತೊಡಗಿತು. ಹೀಗೆ ಹಿಂಸೆ ತುಳಿತಕ್ಕೆ ಒಳಗಾದಾಗಿಯೂ ದೇವರು ಅಬ್ರಹಾಮ, ಈಸಾಕ, ಯಾಕೋಬ, ಯೋಸೇಫನ ಸಂಗಡ ಇದ್ದಂತೆಯೇ ಇಸ್ರಾಯೇಲ್ ಜನರ ಸಂಗಡ ಇರುವವನಾಗಿದ್ದಾನೆ. ಹೇಗೆಂದರೆ ಫರೋಹನಾಗಿದ್ದ ಮೊದಲನೇ ಅಮೆನಟಾಫ್ ಎನ್ನುವವನ ನಂತರ ಮೊದಲನೇ ತಟ್ಮೋಸ್ ಎನ್ನುವವನು ಆಡಳಿತಕ್ಕೆ ಬಂದಾಗ ವಿಮೋಚನಕಾಂಡ ಒಂದನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಚನಗಳನ್ನು ಓದುವುದಾದರೆ, ಇದಲ್ಲದೆ ಐಗುಪ್ತ ದೇಶದ ಅರಸನು ಸಿಫ್ರಾ ಪೋಗ ಎಂಬ ಇಬ್ಬರು ಸೋಲಗಿತ್ತಿಯರ ಸಂಗಡ ಮಾತನಾಡಿ ಅವರಿಗೆ, ನೀವು ಹಿಬ್ರಿಯ ಹೆಂಗಸರಿಗೆ ಹೆರಿಗೆ ಮಾಡಿಸುವಾಗ ಅವರು ಹೆರುವುದು ಗಂಡು ಮಗುವಾಗಿದ್ದರೆ ಕೊಲ್ಲಬೇಕು, ಹೆಣ್ಣಾಗಿದ್ದರೆ ಉಳಿಸಬೇಕು ಎಂದು ಹೇಳುವವನಾಗಿದ್ದಾನೆ. ಇಲ್ಲಿ ಫರೋಹನಿಗೆ ವಿರುದ್ಧವಾಗಿ ಮಾಡುವುದು ಎಂದರೆ ಐಗುಪ್ತ ದೇಶದ ಸೂರ್ಯದೇವನಿಗೆ ಅವಿಧೇಯರಾಗುವುದು ಎನ್ನುವ ಅರ್ಥವಾಗಿದೆ. ಆದರೆ ಈ ಇಬ್ಬರು ಸೋಲಗಿತ್ತಿಯರು ಫರೋಹನ ಷರತ್ತಿನ ಮಧ್ಯೆಯೂ ಪರಲೋಕದ ದೇವರಿಗೆ ಭಯಭಕ್ತಿ ಉಳ್ಳವರಾಗಿದ್ದು ಇಸ್ರಾಯೇಲರ ಗಂಡು ಮಕ್ಕಳನ್ನ ಕಾಪಾಡುವವರಾಗಿದ್ದರು. ಇದಕ್ಕೆ ಕೋಪಗೊಂಡಂತಹ ಫರೋಹನು, ಯಾಕೆ ನೀವು ಗಂಡು ಮಕ್ಕಳನ್ನ ಉಳಿಸುತ್ತೀರಿ ಎಂದು ಕೇಳಿದಾಗ ವಿಮೋಚನಕಾಂಡ ಒಂದನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನಗಳನ್ನ ಓದುವುದಾದರೆ, ಸೋಲಗಿತ್ತಿಯರು ಫರೋಹನಿಗೆ ಇಬ್ರಿಯರ ಸ್ತ್ರೀಯರು ಐಗುಪ್ತ ಸ್ತ್ರೀಯರಂತಲ್ಲ, ಅವರು ಚುರುಕಾಗಿದ್ದಾರೆ. ಅವರು ಸೋಲಗಿತ್ತಿಯು ತಮ್ಮ ಹತ್ತಿರ ಬರುವುದಕ್ಕೆ ಮುಂಚೆಯೇ ಏರುವರು ಎಂದು ಹೇಳಿದರು. ದೇವರು ಆ ಸೂಲಗಿತ್ತಿಯರಿಗೆ ಹಿತವನ್ನ ಮಾಡಿದನು. ಅವರು ದೇವರಿಗೆ ಭಯಪಟ್ಟದ್ದರಿಂದ ಆತನು ಅವರಿಗೆ ಅಭಿವೃದ್ಧಿಯನ್ನುಂಟು ಮಾಡಿದನು. ಇದಲ್ಲದೆ ಇಸ್ರಾಯೇಲರು ಹೆಚ್ಚಿ ಬಲಗೊಂಡರು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ಫರೋಹನ ಕುಯುಕ್ತಿ ಉಪದ್ರವದ ಮಧ್ಯೆಯೂ ದೇವರು ಈ ಸೂಲಗಿತ್ತಿಯರ ಮೂಲಕವಾಗಿ ತನ್ನ ಮಕ್ಕಳನ್ನ ಕಾಪಾಡುವವನಾಗಿದ್ದಾನೆ. ಹೌದು, ಇಂದು ದೇವರ ಮಕ್ಕಳಿಗೆ ವಿರುದ್ಧವಾಗಿ ಯಾವುದೇ ರೀತಿಯ ಕುಯುಕ್ತಿ ಉಪದ್ರವಗಳು ಬಂದರೂ ಸಹ ದೇವರು ತನ್ನ ಮಕ್ಕಳನ್ನ ಕಾಪಾಡುವವನಾಗಿದ್ದಾನೆ ಎನ್ನುವುದನ್ನ ಈ ಮೂಲಕವಾಗಿ ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಹೀಗೆ ಫರೋಹನಾದ ತಟ್ಮೂಸನು ಗಂಡು ಕೂಸುಗಳನ್ನೆಲ್ಲ ನೈಲ್ ನದಿಯಲ್ಲಿ ಹಾಕಿ ಕೊಲ್ಲಬೇಕೆಂದು ಆಜ್ಞೆಯನ್ನ ಹೊರಡಿಸಿದಾಗ ಆ ಸಮಯದಲ್ಲಿ ಲೇವಿಯ ವಂಶದವನಾದಂತಹ ಅಮ್ರಾಮನು ಮತ್ತು ಯೋಕೆಬೆದಳಿಗೆ ಒಂದು ಗಂಡು ಮಗು ಜನಿಸಿತು. ಆ ಗಂಡು ಮಗು ಚೆಲುವಾದಂಥ ಕೂಸು. ಅದನ್ನ ಮೂರು ತಿಂಗಳು ಅವರು ಬಚ್ಚಿಟ್ಟುಕೊಂಡಿದ್ದರು. ಆದರೆ ಮೂರು ತಿಂಗಳಿಗಿಂತ ಹೆಚ್ಚಾಗಿ ಆ ಕೂಸನ್ನ ಬಚ್ಚಿಡಲು ಸಾಧ್ಯವಾಗದೆ ಹೋದಾಗ ದೇವರ ವಾಕ್ಯ ವಿಮೋಚನಕಾಂಡ ಎರಡನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನಗಳನ್ನ ಓದುವುದಾದರೆ, ಆಕೆ ಅದನ್ನ ಇನ್ನೂ ಹೆಚ್ಚು ಕಾಲ ಮರೆ ಮಾಡಲಾರದೆ ಅಪ್ಪಿನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಜೇಡಿಮಣ್ಣನ್ನು ರಾಳವನ್ನು ಹಚ್ಚಿ ಕೂಸನ್ನ ಅದರಲ್ಲಿ ಮಲಗಿಸಿ ನೈಲ್ ನದಿಯ ಅಂಚಿನಲ್ಲಿರುವ ಜಂಬು ಹುಲ್ಲಿನಲ್ಲಿಟ್ಟಳು. ಕೂಸಿಗೆ ಏನಾಗುವುದೆಂದು ತಿಳಿದುಕೊಳ್ಳುವುದಕ್ಕೆ ಅದರ ಹಕ್ಕನು ಸ್ವಲ್ಪ ದೂರದಲ್ಲಿ ನಿಂತುಕೊಂಡಿದ್ದಳು ಎಂಬುದಾಗಿ ತಿಳಿಸುತ್ತದೆ. ಅದೇ ಸಮಯದಲ್ಲಿ ಫರೋಹನ ಮಗಳಾದ ಅಟ್ಶೆಪ್ಸುತ್ ಎನ್ನುವವಳು ಸ್ನಾನ ಮಾಡಲು ನೈಲ್ ನದಿಗೆ ಇಳಿದು ಬರುವಾಗ ನದಿಯ ದಡದಲ್ಲಿ ಒಂದು ಪೆಟ್ಟಿಗೆಯನ್ನ ಕಂಡು ಆ ಪೆಟ್ಟಿಗೆಯನ್ನ ತರುವಂತೆ ತಿಳಿಸುವವಳಾಗಿದ್ದಾಳೆ. ಆಗ ವಿಮೋಚನಕಾಂಡ ಎರಡನೇ ಅಧ್ಯಾಯ ಆರು ಮತ್ತು ಏಳನೇ ವಚನವನ್ನು ಓದುವುದಾದರೆ, ಅದನ್ನ ತೆರೆದು ನೋಡಿದಾಗ ಆಹಾ, ಅಳುವ ಕೂಸು. ಆಕೆ ಅದರ ಮೇಲೆ ಕನಿಕರಪಟ್ಟು ಇದು ಹಿಬ್ರಿಯರ ಮಕ್ಕಳಲ್ಲಿ ಒಂದಾಗಿರಬಹುದೆಂದು ಹೇಳಿದಳು. ಕೂಡಲೇ ಅದರ ಅಕ್ಕ ಬಂದು ಫರೋಹನ ಕುಮಾರ್ತಿಗೆ, ನಿನಗೋಸ್ಕರ ಈ ಕೂಸನ್ನ ಮೊಲೆಗೊಟ್ಟು ಸಾಕುವುದಕ್ಕೆ ಹಿಬ್ರಿಯರ ಸ್ತ್ರೀಯರಲ್ಲಿ ಒಬ್ಬ ದಾಸಿಯನ್ನ ನಾನು ಕರೆದುಕೊಂಡು ಬರಲೋ ಎಂದು ಕೇಳಲು ಫರೋಹನ ಕುಮಾರ್ತೆ ಹಾಗೇ ಮಾಡು ಎಂಬುದಾಗಿ ಹೇಳುವವಳಾಗಿದ್ದಾಳೆ. ತಕ್ಷಣ ಆ ಮಗುವಿನ ಅಕ್ಕ ತನಗೂ ಮತ್ತು ಆ ಮಗುವಿಗೂ ತಾಯಿಯಾದ ಯೋಕೆಬೆದಳನ್ನ ಕರೆದುಕೊಂಡು ಬಂದು ಆ ಮಗುವನ್ನ ಪಡೆದು ಸಾಕುವವರಾಗಿದ್ದಾರೆ. ಹೀಗೆ ಆ ಮಗು ಬೆಳೆದ ನಂತರ ವಿಮೋಚನಕಾಂಡ ಎರಡನೇ ಅಧ್ಯಾಯ ಹತ್ತನೇ ವಚನವನ್ನ ಓದುವುದಾದರೆ, ಇವನನ್ನು ನೀರಿನೊಳಗಿಂದ ಎಳೆದಿದ್ದೇನೆಂದು ಹೇಳಿ ಆಕೆ ಅವನಿಗೆ ಮೋಸೆ ಎಂದು ಹೆಸರಿಟ್ಟಳು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ದೇವರು ತನ್ನ ಮಕ್ಕಳನ್ನ ಕಾಪಾಡಲು ಅನೇಕ ಜನರ ಮಧ್ಯದಲ್ಲಿ ದಯೆಯನ್ನ ತೋರಿಸುವವನಾಗಿದ್ದಾನೆ. ಹೀಗೆ ಮೋಸೆ ನಲವತ್ತು ವರ್ಷಗಳು ಐಗುಪ್ತದಲ್ಲಿ ಬೆಳೆದನು. ಅನಂತರ ಮೋಶೆ ಇಬ್ರಿಯರ ಸ್ವಕುಲದವರು ಜಗಳವಾಡಿ ಒಡೆದಾಡಿಕೊಳ್ಳುತ್ತಿರುವುದನ್ನು ನೋಡಿದಾಗ, ಯಾಕೆ ನೀವು ಹೀಗೆ ಒಡೆದಾಡಿಕೊಳ್ಳುತ್ತಿದ್ದೀರಿ ಎಂದು ಕೇಳಿದಾಗ ವಿಮೋಚನಕಾಂಡ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ನಿನ್ನನ್ನು ನಮ್ಮ ಮೇಲೆ ಅಧಿಕಾರಿಯನ್ನಾಗಿಯೂ ನ್ಯಾಯಾಧಿಪತಿಯನ್ನಾಗಿಯೂ ಇಟ್ಟವರು ಯಾರು? ಆ ಐಗುಪ್ತನನ್ನು ಕೊಂದು ಹಾಕಿದಂತೆ ನನ್ನನ್ನು ಕೊಂದು ಹಾಕಬೇಕೆಂದಿದ್ದೀಯೋ ಅಂದನು. ಈ ಮಾತನ್ನ ಕೇಳಿ ಮೋಸೆ ಆ ಕಾರ್ಯವು ಬಯಲಿಗೆ ಬಂತಲ್ಲ ಅಂದುಕೊಂಡು ಅಂಜಿದನು ಎಂಬುದಾಗಿ ತಿಳಿಸುತ್ತದೆ. ಈ ವಿಚಾರದಿಂದ ಭಯಗೊಂಡಂತ ಮೋಸೆ ಐಗುಪ್ತದಿಂದ ಓಡಿ ಹೋಗಿ ಮಿದ್ಯಾನ್ ದೇಶದಲ್ಲಿ ವಾಸ ಮಾಡುವವನಾಗಿದ್ದಾನೆ. ಹೀಗೆ ಮಿದ್ಯಾನ್ ದೇಶದಲ್ಲಿ ಇರುವಾಗ ಮಿದ್ಯಾನರ ಆಚಾರ್ಯನಾದ ಇತ್ರೋನ ಮಗಳಾದ ಚೆಪ್ಪೂರಳನ್ನ ಕಂಡು ಮದುವೆ ಮಾಡಿಕೊಳ್ಳುವವನಾಗಿದ್ದಾನೆ. ಹೀಗೆ ಮೋಶೆ ನಲವತ್ತು ವರ್ಷಗಳ ಕಾಲ ಮಿದ್ಯಾನಿನಲ್ಲಿ ಇತ್ರೋನ ಮನೆಯಲ್ಲಿ ವಾಸವಾಗಿದ್ದನು. ಹೇಗೆ ಅನೇಕ ಕಷ್ಟಗಳ ಮಧ್ಯದಲ್ಲಿ ದೇವರು ಮೋಶೆಯ ಸಂಗಡ ಇದ್ದು ತನ್ನ ಜನರನ್ನ ಐಗುಪ್ತದಿಂದ ಬಿಡುಗಡೆ ಮಾಡಲು ಕಾಪಾಡಿದಂತೆ ದೇವರು ನಮ್ಮ ಸಂಗಡ ಇದ್ದು ನಮ್ಮನ್ನು ಕಾಪಾಡಿ ನಡೆಸುವವನಾಗಿದ್ದಾನೆ. ಹೌದು, ನಮ್ಮ ಜೀವಿತದಲ್ಲಿಯೂ ಸಹ ಅನೇಕ ವ್ಯವಸ್ಥೆಗಳಿಂದ, ಜನರಿಂದ, ಸಮುದಾಯದಿಂದ, ಅನೇಕ ಸಂದರ್ಭದಲ್ಲಿ ನಮ್ಮ ಸ್ವಂತ ನಿರ್ಧಾರಗಳಿಂದ ನಾವು ಸಹ ಅನೇಕ ಶೋಷಣೆಗಳಿಗೆ, ತುಡಿತಕ್ಕೆ ಒಳಗಾಗಿರಬಹುದು. ಅಂದು ಇಸ್ರಾಯೇಲ್ ಜನರ ನರಳಾಟ, ಗೋಳಾಟವನ್ನ, ಕೂಗನ್ನ ಕೇಳಿ ಅವರನ್ನ ಬಿಡುಗಡೆ ಮಾಡಿದಂತಹ ದೇವರು ಇಂದು ನಮ್ಮ ಪ್ರಾರ್ಥನೆಯನ್ನ ಕೇಳಿ ನಮ್ಮನ್ನು ಸಹ ಬಿಡುಗಡೆ ಮಾಡುವವನಾಗಿದ್ದಾನೆ ಅಂತ ನಂಬಿಕೆಯಿಂದ ನಾವು ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ಪರಲೋಕದ ತಂದೆಯಾದ ದೇವರೇ, ಅಂದು ಇಸ್ರಾಯೇಲ್ ಜನಗಳ ನಿಟ್ಟುಸಿರು ಗೋಳಾಟವನ್ನು ಕೇಳಿ ಬಿಡುಗಡೆ ಮಾಡಿದಂತಹ ದೇವರು ಇಂದು ನಮ್ಮ ಕಷ್ಟ, ಸಂಕಟ, ನೋವು, ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನು ನಡೆಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.